ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಇದು ಬುಧವಾರದ ಲಾಗ್ ಆಗಿರುತ್ತೆ. ನಾವು ಇವತ್ತು ಹೊರಡ್ತಾ ಇರೋದು ಶ್ರೀನಿವಾಸಪುರ ತಾಲೂಕಲ್ಲಿರುವ ಮುತ್ತುಪಲ್ಲಿ ಅಂತ, ಅಂದರೆ ನಮ್ಮ ಅತ್ತೆಯವರ ಅಕ್ಕವರವರು ಅಲ್ಲಿ ಜಾತ್ರೆ ಇರೋದ್ರಿಂದ ಹೇಳಿದ್ರು, ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ರಿ. ನಾನು, ಮಕ್ಕಳು ಮತ್ತು ನಮ್ಮ ಅತ್ತೆಯವ್ರ ತಂಗಿ ಇದ್ದರು. ನಾವು ಊರಿಗೆ ಹೋಗೋಷ್ಟರಲ್ಲಿ 11:30 ಆಗಿತ್ತು. ಬೆಳಗ್ಗೆನೇ ಬಿಟ್ಟಿದ್ರೆ ಅದೇ ಬಸ್ ಸಿಕ್ಕಿಲ್ಲ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು, 11:30 ಆಗಿತ್ತು. ಅಲ್ಲಿಗೆ ಹೋಗೋಷ್ಟರಲ್ಲಿ ಎಲ್ಲ ಬಂದಿದ್ದರು. ಅಂದರೆ ನಾವು ಹೋಗೋಷ್ಟರಲ್ಲಿ ದೀಪ ಎಲ್ಲ ಮುಗ್ದೋಗಿತ್ತು. ಪರವಾಗಿಲ್ಲ ಅಂದ್ಬಿಟ್ಟು ನಾವು ಊಟ ಎಲ್ಲ ಮಾಡಿಕೊಂಡು ನಾವು ಮತ್ತೆ ಹೊರಡೋದ್ರಲ್ಲಿ ಸಂಜೆ 4:30 ಆಗಿತ್ತು. 4:30 5 ಗಂಟೆ ಆಗಿತ್ತು. ನಾವು ಕೋಲಾರಕ್ಕೆ ಬರೋಷ್ಟರಲ್ಲಿ 7 ಗಂಟೆ ಆಗಿತ್ತು. ಬಸ್ಸೇನೋ ಅರ್ಜೆಂಟಲ್ಲಿ ಸಿಕ್ತು. ಮತ್ತು ಮನೆಗೆ ಬಂದು ಬರೋಷ್ಟರಲ್ಲಿ 7:30 ಆಗಿತ್ತು. ಮತ್ತು ಮದುವೆ ಒಂದಿತ್ತು, ಮದುವೆಗೆ ಹೊರಟಿದ್ರಿ. ಬಂಗಾರಪೇಟೆಯಲ್ಲಿರುವ ಕೆಂಪೇಗೌಡ ಚೌಟ್ರಿಯಲ್ಲಿ ಮದುವೆ ಒಂದಿತ್ತು, ಅಲ್ಲಿಗೆ ಹೋಗಿದ್ರಿ ನಾನು ಮಕ್ಕಳೆಲ್ಲನೂ. ನಮ್ಮ ಯಜಮಾನ್ರು ಇನ್ನೂ ಬರೋದು ಲೇಟಾಗಿತ್ತು, ಅದಕ್ಕೋಸ್ಕರ ನಾನು ಮಕ್ಕಳು ಮಾತ್ರ ಹೋಗಿದ್ವಿ. ಅಲ್ಲೋಗಿ ಹೆಣ್ಣು ಗಂಡು ನೋಡಿಕೊಂಡು ಮುಯ್ಯ ಕೊಟ್ಬಿಟ್ಟು ಊಟ ಮಾಡಿಕೊಂಡು ಮತ್ತೆ ರಿಟರ್ನ್ ಆದ್ವಿ. ಹುಡುಗ ಹುಡುಗಿ ಜೋಡಿ ಚೆನ್ನಾಗಿತ್ತು. ನಾವು ಊಟ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಮತ್ತು 9:30 ಆಗಿತ್ತು. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದಿತ್ತು. ಹೀಗಿತ್ತು ಈ ದಿನದ ವ್ಲಾಗು. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.